ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂಡ್ರು ವ್ಯಾಪಾರ ಆಗೋದು ಅಷ್ಟ್ರಾಗೆ ಐತೆ. ನನಗೂ ಅಲ್ಲ, ದೀಪು ಸಂತಪ್ಪನಿಗೂ ಅಲ್ಲ ಅನ್ನಂಗೆ ಆಗೈತೆ. ಅದಕ್ಕೆ ಅವರೇ ಚೆನ್ನಾಗಿರ್ಲಿ ಹೇಳು ಅಂತ ಅನ್ನಿಸ್ತೈತೆ ನನಗೇನೋ. ನಾನು ಸುಮ್ಮನೆ ಕ್ಲೋಸ್ ಮಾಡಿಬಿಡೋಣ ಅನ್ನೋ ಅಂಥ ಮನಸ್ಸೈತೆ ನನಗೆ. ಆದರೆ ಒಂದೆರಡು ದಿವಸಕ್ಕೆ ಇಟ್ಬಿಟ್ಟು ಈ ರೀತ ತೆಗೆದ್ಬಿಟ್ಲಲ್ಲ ಅಂತೇಳಿ ಜನ ಆಡ್ಕೊಂತಾರೆ. ಅದಕ್ಕೋಸ್ಕರ ನಾನು ಇವಾಗ ಹೆಂಗೆ ಮಾಡೋಣ ಅನ್ನಿಸ್ತೈತೆ. ಇವಾಗ ಯಾಕಂದರೆ ಪಾಪ ಅವರೇ ಚೆನ್ನಾಗಿರ್ಲಿ ಹೇಳು. ಅವಳು ಸವಿತನ ಎದುರಿಗೆ ನಾನು ಹಿಂಗೆ ಮಾಡಿದ್ರೆ ಒಳ್ಳೇದು. ಅವಳಿಗೆ ಸರಿಯಾಗಿ, ಅವಳು ನನಗೆ ಎಷ್ಟು ಕೆಟ್ಟದ್ದು ಬಯಸಿದ್ಲಲ್ಲೇ, ಅವಳ ಎದುರಿಗೆ ನಾನು ಸರಿಯಾಗಿ ಮಾಡಿ ತೋರಿಸ್ಬೇಕಂದ್ರೆ ಹಿಂಗೆ ಆಗಬೇಕು. ನಾನು ಅವಳಿಗೆ ಸರಿಯಾಗಿ ಮಾಡಿ ತೋರಿಸ್ಬೇಕಂತಂದರೆ ನಾನು ದೀಪ ಸಂತಪ್ಪನಿಗೆ ಒಳ್ಳೇದು ಮಾಡಬೇಕು. ಇಲ್ಲ, ನಾನು ಇಪ್ಪಟ್ಟು ಕ್ಲೋಸ್ ಮಾಡ್ತೀನಿ. ಸುಮ್ಮನೆ ಆಗಲ್ಲ ನನ್ನ ಕೈಲಿ. ಸುಮ್ಮನೆ ಆಸೆ ಮಾಡಿದ್ರೆ ಆಗೋದಿಲ್ಲ. ಏನೋ ಒಬ್ರು ಮಾಡ್ತಾರೆ ಅಂತೇಳಿ ನಾನು ಅವ್ರ ಮ್ಯಾಗಲೇ ಇದಕ್ಕೆ ನಾನು ಮಾಡಿದೆ, ಆದರೆ ಆಗಲ್ಲ. ಇದ್ರಾಗ ಬರೋ 1 ರೂಪಾಯಿ 8 ಆಣಿ ಲಾಭಕ್ಕೆ ನನಗೇನೋ ಇದು ವರ್ಕೌಟ್ ಆಗಲ್ಲಪ್ಪ. ಅದಕ್ಕೇ ಹೆಂಗೋ ಆಗುತ್ತೆ. ಇವಾಗ ನಾನು ಹೆಂಗೋ ಬೇರೆ ಮನೆ ಮಾಡೋ ಅಂಗಡಿಗೆ ಮಾಡ್ಕೊಂಡು ಉಂಡ್ಕೊಂಡು ಇದ್ದೆ. ಸುಮ್ಮನೆ ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ನಾನು ಏನಾದ್ರೂ ಬೇರೆ ಕೆಲ್ಸಕ್ಕೆ ಹೋಗೋದ ಏನಾದರೂ ಮಾಡ್ತೀನಿ. ಸುಮ್ಮನೆ ಹಿಂಗೆ ಇದ್ದರೆ ಆಗಲ್ಲ, ಆಗಲ್ಲ ಹೇಳಿದು. ಕೆಲ್ಸಕ್ಕೆ ಹೋದರೆ ಹೆಂಗಲ್ಲ ಅಂದ್ರೆ ಒಂದು ತಿಂಗಳಿಗೆ ಒಂದು 15-20 ಸಾವಿರ ದುಡ್ಕೋಬೋದು. ಆದರೆ ಇಲ್ಲಿ ಏನು ಮಾಡೋಕ್ಕಾಗಲ್ಲ. ಇದ್ರಾಗ ಏನು ಆಗಕ್ಕೆ ಹೋಗಲ್ಲ, ಏನು ಆಗಲ್ಲ. ಏನ್ರೀತಮ್ಮ, ಹಿಂಗೇನೋ ಯೋಚನೆ ಮಾಡ್ತಾ ಇದೆಯಾ ಕೂತ್ಕೊಂಡು? ಏನಿಲ್ಲ ಕಣ ಭಾಗ್ಯಕಯ್ಯ, ಆ ದೀಪ ಸಂತಪ್ಪನಿಗೆ ಏನೋ ಒಳ್ಳೇದಾಗಲಿ ಬಿಡು, ಅವರು ಏನಾನ ಸ್ವಲ್ಪ ಮುಂದುವರಿಲಿ, ಸುಮ್ಮನೆ ನನಗೂ ಅಲ್ಲ ಅವ್ರಿಗೂ ಅಲ್ಲ ಅನ್ನಂಗೆ ಮಾಡ್ಕೊಂಬದು ಬೇಡ ಅಂತೇಳಿ ನಾನು ಸುಮ್ಮನೆ ಅಂಗಡಿನ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಸುಮ್ಮನೆ ಮುಚ್ಚಿಬಿಡೋಣ, ಆಗಲ್ಲತ್ತ ಅಂತ ಅನ್ಕೊಂಡಿದ್ದೀನಿ. ಸುಮ್ಮನೆ ಇವೆಲ್ಲನ ಅಷ್ಟು ಲಾಸ್ ಅಕ್ಕ, ಆಗಲ್ಲ ನನಗಂತೂ. ಆ ದೀಪ ಸಂತಪ್ಪ ಅಂದರೆ ಅವ್ರು ಹೆಂಗೋ ಮಾಡ್ತಾರೆ, ಯಾಕಂದರೆ ಅವರಿಗೆ ಮಾಡೋ ಅಂಥ ಐಡಿಯಾಗಳು ಗೊತ್ತೈತೆ ಆ ದೀಪ ಸಂತಪ್ಪನಿಗೆ. ಆದರೆ ನನಗೆ ಆ ರೀತಿ ಎಲ್ಲ ವರ್ಕೌಟ್ ಆಗಲ್ಲ. ನೋಡು, ಸುಮ್ಮನೆ ಅದಕ್ಕೆ ಆ ಸವಿತನ ಎದುರಿಗೆ ಸುಮ್ಮನೆ ಕ್ಲೋಸ್ ಮಾಡಿಬಿಟ್ರೆ ನಾವು ಅವರು ಚೆನ್ನಾಗಿರ್ಬೋದು, ನಾವು ಸಂತಪ್ಪ ಮತ್ತು ದೀಪು ಎಲ್ಲರೂ ಚೆನ್ನಾಗಿರ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಮ್ಮನೆ ನಾನು ಕ್ಲೋಸ್ ಮಾಡಿಬಿಡೋಣ ಅಂತ ಇದ್ದೀನಿ. ನೋಡಮ್ಮ, ಅಲ್ಲ ಅವಳೆ ಅಂತ ಕೆಲಸ ಮಾಡ್ಯವಳೆ. ಊರಾಗೆಲ್ಲ ನಾ ಜನ ಹಂಗೆ ಬೈಕ್ಯಂಬರ್ ನೋಡಪ್ಪ, ನೆನ್ನೆ ಮನೆ ಬಂದವಳೆ. ಹ್ಞೂ, ಇಂಥವೇ ಮಾಡೋದು. ಆ ಸಣ್ಣಪ್ಪಣ ಇನ್ನೂ ರೀತಾ ಭಾಳ ದಿನದಿಂದ ಅವ್ರು ಸೇನಕ್ಕ ಇದ್ದಾರೆ. ಅವ್ರ ಮಧ್ಯೆ ಇಂಥವೇ ತಂದಿ ಕದಂತ ಎಲ್ಲರೂ ಬೈಕ್ಯಮಾರು ಅವಳನ್ನ. ಹ್ಞೂ, ಎಲ್ಲರೂ ನಿಂತ್ಕೊಂಡು ನೋಡಿರಿ ಹೇಳ, ಅವಳ ಬಂಡವಾಳ ಎಲ್ಲರಿಗೂ ಗೊತ್ತಾತು.
ಪ್ರೀತಮ್ಮ, ಬಾರಮ್ಮ, ಒಂದು ಕಟ್ಟು ಬೀಡಿ ಬೆಂಕಿ ಪಟ್ಟಣ ಕೊಡು.
ಬಾ ಸಣ್ಣಪ್ಪಣಯ್ಯ ಬಾ. ಏನೋ ಇವತ್ತು ನಾಳೆ ಮಾಡಿದ್ರು ಮಾಡ್ಬೋದು ಅಷ್ಟೇನೆ. ನಾಳೆ ನಾಡ್ದಾಗೆಲ್ಲನ ಕ್ಲೋಸ್ ಮಾಡಿಬಿಡೋಣ, ಎಲ್ಲನ ತಕ್ಕೊಬಿಟ್ಟು ಕ್ಲೋಸ್ ಮಾಡಿಬಿಡೋಣ ಅಂತ ಇದ್ದೀನಿ ಸಣ್ಣಪ್ಪಣಯ್ಯ. ಯಾಕೋ ಆಗಲ್ಲ ನನಗೆ, ಮಾಡೋಕ್ಕಾಗಲ್ಲ. ಸುಮ್ಮನೆ ಒಬ್ರ ಮ್ಯಾಗ್ಲು ಇದಕ್ಕೆ ಮಾಡೋಣ ಅಂತ ಹೋದೆ, ಆದರೆ ಅದು ವರ್ಕೌಟ್ ಆಗ್ತಾ ಇಲ್ಲ ನನಗೆ. ಅದಕ್ಕೆ ಸಣ್ಣಪ್ಪಣಯ್ಯ ಸುಮ್ಮನೆ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ.
ಯಾಕಮ್ಮ, ಮಾಡ್ಕೊಂಡು ಹೋಗು. ಈಟ ಓಟ ಆಗುತ್ತೇನ, ಇನ್ನೇನು ಮಾಡೋಕ್ಕಾಗುತ್ತೆ? ಇವತ್ತು ಬಂದಿದ್ದು ಬರಲಿ, ಆಗಿದ್ದಾಗಲಿ, ಮಾಡ್ಕೊಂಡು ಹೋಗು.
ಅಯ್ಯೋ, ಯಾತದು ಆಗಲ್ಲ ಕಣ್ ಸಣ್ಣಪ್ಪಣಯ್ಯ, ಹಂಗಮ್ಮಂಗೆ ಆಗುತ್ತೆ. ಅದಕ್ಕೇನೆ ಅವಳಿಗೂ ಅಲ್ಲ ನನಗೂ ಅಲ್ಲ ದೀಪಂಗೂ ಅಲ್ಲ ಅಂತೇಳಿ ಅದಕ್ಕೆ ಸುಮ್ಮನೆ ಅತ್ಲಾಗೆ ತೆಗೆದ್ಬಿಡೋಣ ಅಂತ ಇದ್ದೀನಿ. ಆಗಲ್ಲ. ನಾನು ಇವಾಗ ದೀಪನು ನಾವು ಎಲ್ಲರೂ ಚೆನ್ನಾಗಿರ್ಬೇಕಂತಂದರೆ ನಾನು ತೆಗೆದ್ರೇನೆ ನಾವು ಅವರು ಚೆನ್ನಾಗಿರೋಕ್ಕಾಗೋದು. ನಾನು ಮತ್ತು ದೀಪು ಸಂತಪ್ಪ ಎಲ್ಲರೂ ನಾವೆಲ್ಲ ಚೆನ್ನಾಗಿ ಆಗ್ಬೇಕಂತಂದರೆ ನಾವು ತೆಗಿಬೇಕು. ಅದಕ್ಕೆ ನಾನು ಹಿಂಗೆ ನಿರ್ಧಾರ ತಗೊಂಡಿದ್ದಪ್ಪ. ಅವರೇ ಮಾಡ್ಕೊಂಡು ಅವರೇ ಚೆನ್ನಾಗಿಲ್ಲ ಹೇಳು, ನಾನು ಯಾವ್ದನ ಕೆಲ್ಸಕ್ಕೆ ಹೋಗೋಣ, ಯಾವ್ದನ ಕೆಲ್ಸಕ್ಕೆ ಹೋಗಿ ದುಡ್ಕೊಂಬನ ಅಂತ ಅನ್ಕೊಂಡಿದ್ದೀನಿ.
ಹಂಗೆ ಮಾಡು ಸುಮ್ಮನೆ. ಇವಾಗ ಸುಮ್ಮನೆ ಎಷ್ಟ ನಾನು ತಲೆ ಕೆಡಿಸ್ಕೊಂಬತ್ಕಿನ್ನ ಇವಾಗ ಅದು ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ ಕಣ್ರಿ ತಮ್ಮ. ಏನೋ ಅವರು ಏನೋ ಮಾಡ್ತಾರೆ. ಈಗ ಸುಮ್ಮನೆ ಹಂಗೆ ಮಾಡು ನೋಡು, ನಿನ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡ್ಕೊಂಡು ಹೋಗಮ್ಮ. ಈಗ ಯಾರು ಹೇಳೋದು ಅಲ್ಲ, ಸಣ್ಣಪ್ಪನ ಹೇಳ್ತು, ಭಾಗ್ಯಕ್ಕ ಹೇಳ್ತು ಅಮ್ಮ ಮಾತು ಬೇಡ. ನಿನಗೆ ಹೆಂಗೆ ಅನ್ಸುತ್ತೆ ನಿನ್ನ ಇದಕ್ಕೆ ನೀನು ಮಾಡ್ಕೊಂಡು ಹೋಗಮ್ಮ. ಇಲ್ಲ, ಆ ಕೋಮ್ಲಿನೇ ನನಗೆ ಇಲ್ಲದ್ದು ಹೇಳ್ಕೊಟ್ಟಿದ್ದು, ಅವಳೇ ಹೇಳಿದ್ದು, ಮಾಡ್ರೀತಾ ಹಿಂಗೆ ಚೆನ್ನಾಗಾಗುತ್ತೆ, ಅವಳ ವಿರುದ್ಧವಾಗಿ ನೀನು ಮಾಡಬೇಕು ಹಿಂಗೆ ಹಿಂಗೆ ಅಂತ ಅವಳೇ ಹೇಳ್ಕೊತಿದ್ದು ಕೊಟ್ಟಿದ್ದು ಆ ಕೋಮ್ಲಿ. ನಾವಿಲ್ಲಾಂದ್ರೆ ಚೆನ್ನಾಗಿರ್ತಿದ್ವಿ ಕಣಮ್ಮ. ಆ ಕೋಮ್ಲಿ ಮಾತು ಕೇಳಿ ನಾನು ಮಾಡಿದ್ದು. ಅವ್ರಿವ್ರ ಮಾತು ಕಂಡವ್ರ ಮಾತು ಕೇಳಿ ಮಾಡಬಾರ್ದು ಅಂತ ನನಗೆ ಇವಾಗ ಗೊತ್ತಾಯ್ತು. ಕಂಡವ್ರ ಮಾತು ಕೇಳಿ ಮಾಡಬಾರ್ದು. ಅದಕ್ಕೇನೆ ಇವಾಗ ಅವಳು ಬೇರೆ ನನ್ನ ಮೇಲೆ ಜಗಳ ಮಾಡಿದ್ಲಲ್ಲ ಸವಿತಾ, ಅದಕ್ಕೆ ಅವಳ ಮ್ಯಾಲೂ ಇದಕ್ಕೂ ಅದಕ್ಕೂ ಚೆನ್ನಾಗಿರ್ಲಿ ಹೇಳು. ಸಂತಾಪನು ದೀಪು ಅವರೇ ಚೆನ್ನಾಗಿರ್ಲಿ ಬಿಡು ಸಣ್ಣಪ್ಪಣಯ್ಯ, ಅವ್ರು ಚೆನ್ನಾಗಿರ್ಲಿ ಹೇಳು ಅಂತ ಹೇಳಬೇಕು. ತಮ್ಮ ತಮ್ಮನ ಹೆಂಡತಿ ಅವಳಿದ್ರಿ ಚೆನ್ನಾಗಿದ್ದು ತೋರಿಸ್ಬೇಕು. ಅವಳು ಏನು ಅನ್ಕೊಂಡವಳೆ ಇಲ್ಲದ ಕೇಣಿ ಕಿತಾಪತಿ ಮಾಡ್ತಾ ಇದ್ದಾಳೆ ಅವ್ರ ಮೇಲೆ. ಅದಕ್ಕೇನೆ ಅವರೆಲ್ಲ ನಾ ಚೆನ್ನಾಗಿರ್ಬೇಕು. ಅದಕ್ಕೆ ನಾನು ಕ್ಲೋಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಮಾಡ್ಬಿಡ್ತೀನಿ ಸುಮ್ಮನೆ ಯಾಕಪ್ಪ.
ಅದೇ ಒಟ್ಟು ಆಗಲ್ಲ ತಂದು ಮಾಡೋದು ಅದು ಅಲ್ಲೇದಲ್ಲಿಗೆ ಸರಿ ಹೋಗುತ್ತೆ. ಸಾಲಗಳು ಬೇಡ, ತರೋಕ್ಕೂ ಮಾಡೋಕ್ಕೂ ಅಲ್ಲೇದ ಅಲ್ಲಿಗೆನೆ. ಒಟ್ನಲ್ಲಿ ಹೋಗಿ ಕಷ್ಟಪಟ್ಟು ಮಾಡಿದ್ಕು ಏನು ಅದ್ರಾಗೆ ನಾವು ಲಾಭ ಅಂಬೋದು ನೋಡಲ್ಲ, ಏನಿಲ್ಲ. ಭಾಳ ಕಷ್ಟ ಹೇಳಮ್ಮ. ನಾವು ಅಲ್ಲೆಲ್ಲ ಒಂದೇ ಸತಿ ಹಾಕಿ ತಗೊಂಬಂದು ಇಲ್ಲಿ ಚಿಲ್ಲರೆ ಚಿಲ್ಲರೆ ಕೊಟ್ಟು ಚಿಲ್ಲರೆ ದುಡ್ಡು ಕುಡಿಕೋಬೇಕಂದ್ರೆ ಭಾಳ ಕಷ್ಟ ಐತಿ. ಇವಾಗಿನ ಕಾಲದಾಗೆ ವ್ಯಾಪಾರ ಮಾಡೋದು ತುಂಬ ಕಷ್ಟ ಕಣಮ್ಮ ರೀತಮ್ಮ.
ಹ್ಞೂ ಸಣ್ಣ ಪಣಯ್ಯ, ಇವಾಗ ನಾವು ಹೆಂಗೆ ಅಂದರೆ ನಾವೆಲ್ಲ ಹೋಗಿ ಅಲ್ಲಿ ಒಂದು 10-15 ಸಾವಿರ ರೂಪಾಯಿ ಸಾಮಾನು ತಗೊಂಬಂದ್ರು ಒಂದೇ ಸತಿ ದುಡ್ಡು ಕೊಟ್ಟು ಬರಬೇಕು. ಇಲ್ಲಿ ಚಿಲ್ಲರೆ ಚಿಲ್ಲರೆ ಕೊಡಬೇಕು, ಸಾಲ ಕೊಡಬೇಕು. ಸಾಲ ಇಸ್ಕೊಂಡವ್ರು ಕೊಡಲ್ಲ, ಎಷ್ಟು ಕಷ್ಟ ಗೊತ್ತೇ. ಆಗಲ್ಲ ಬರೋದಾದ್ರೆ 1 ರೂಪಾಯಿ 8 ಆಣೆಗೆ ನಾವು ಅಲ್ಲೇದಲ್ಲೇ ಒಂದೊಂದು ರೂಪಾಯಿ 8 ಆಣೆ ಕಳ್ಕೊಂಡ್ರೆ ಅಲ್ಲೇದಲ್ಲಿಗೆ ಹೋಗುತ್ತೆ, ಯಾತ್ರೆಗೆ ಆತು ಇಲ್ಲಮ್ಮಂಗಾಗುತ್ತೆ.
ಬಿಡಮ್ಮ ಅತ್ತ, ಅಂತ ಸಂಪತ್ತಿನ ಯಾಕೆ ಅವ್ರೆ ಅತ್ತ ಮಾಡ್ಕೊಂಬ್ಲತ್ತ. ಹ್ಞೂ, ಇನ್ನೇನು ಮಾಡೋದು?
ಬರ್ರಿ ಹೋಗಿ ಬರೋಣ. ಬಾಲಣ್ಣ ಇಂತಕ್ಕೂ ರತ್ನಕ್ಕ ಇಂತಕ್ಕೂ ಹೋಗಿ ಮಾತಾಡ್ಕೊಂಬರೋಣ ಬರ್ರಿ. ಹೋಗಿ ಹಳೆದ್ರಿಗೆಲ್ಲರ ತಗೋ ನಾವು ಸೆನ ಕಿತ್ಕೊಂಡು ತೋರಿಸ್ಬೇಕು ನೋಡು. ನನ್ನ ಮ್ಯಾಗ ಇದಕ್ಕಾದ್ರೂ ಇವರೆಲ್ಲ ಸೆನಕ್ಕಾದ್ರಲ್ಲಪ್ಪ ಅಂತೇಳಿ ನನ್ನ ಮೇಲೆ ಅವಳು ಅಟ್ಟುರ್ಕೋಬೇಕು. ಅವಳು ಭಾರಿ ಇದನ್ನು ಮಾಡ್ತಾಳೆ ಅಲ್ಲ ನೋಡಿ. ನಿಮ್ಗಾನ ಒಂದಿಷ್ಟ ದಡಪಾಯಿ ದಡಮ ಎಂಬುದೇನ ನಯ ಭಯ ಇದ್ದಿದ್ರೆ ಅವಳಿಗೆ ಮಾಡಾಳೆ. ಹಾಂ ಹೇಳು. ಅಲ್ಲ, ಕಳ್ತನದ ಆರೋಪ ಹೊರಿಸ್ತೀನಲ್ಲ, ನಮ್ಮ ಮನೆ ಅವ್ರ ಮನೆ ಬಾಗ್ಲಕ್ಕೆ ಎದ್ದಾಗ ಬಿನಾಗ ಹೋಗ್ತೀನಲ್ಲ, ನನ್ನ ಹೆಣ್ಮಗಳು ಅಂತ ಹೇಳಿ ಕರೀತಾರಲ್ಲ, ನಾನು ಹಿಂಗೆ ಮಾಡಿದ್ರೆ ಅವ್ರಿಗೆ ಹೆಂಗೆ ಏನು ಅಂಬೋದೊಂದು ಈಟನ ಯೋಚನೆ ಮಾಡಲಿಲ್ವಲ್ಲ ಅವಳು. ಏ ಬೇಡ ಮತ್ತೆ ಹಾಳಾಗಿ ಹೋಗ್ಲತ್ತ, ಅವಳು ಸುದ್ದಿನೇ ಬೇಡ. ನಾವು ಅಲ್ಲೇನು ಕೈ ಬಿಟ್ಟಾಕಿದ್ವಿ. ನಮ್ಮ ಪದ್ಮ ಅವಳನ್ನ ಮಾತ್ರ ಮನೆಗೆ ಬಿಡ್ಕೊಬೇಡ್ರಿ. ಮಾತಾಡ್ಸ್ಕೊಂಬಂದಿದ್ಲ ಅವಳು ಸರ್ಯಾಗಿಲ್ಲೋಡು, ಕಾಪಾಡಕ್ಕೆ ಬಳಸ್ಬಿಟ್ಲು ಹೋಗಿ. ಏನನ್ನ ಮನೆ ಬಾಗ್ಲಕ್ಕೆ ಮಾತಾಡ್ಸ್ಕೊಂಡು ನಮ್ಮ ಅತ್ತೆನಾಗ್ಲಿ ನಮ್ಮ ಅಮ್ಮನಾಗ್ಲಿ ಮಾತಾಡ್ಸ್ಕೊಂಡು ನಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ದೀ ಅಂದ್ರೆ ಸರಿ ಹೋಗೋದಿಲ್ಲ ಅಂತೇಳಿ ಕಾಪಾಡಕ್ಕೆ ಬಾರಿಸ್ಬಿಟ್ಲು. ಏ ಬೋಳ್ ಜಂಬ ಐತೆ ಹೇಳಮ್ಮ ಅವಳಿಗೆ. ಆ ಹುಡುಗರಿಗೂ ಹಂಗೆ. ಅಯ್ಯಪ್ಪ ಬೋಳ್ ಜಂಬ, ಯಾತ್ರೆಗೆ ಆತು ಇಲ್ಲ ಅಂದ್ರೂ ಬಿಲ್ಡಪ್ ಕೊಡೋದು ಜಾಸ್ತಿ ಅವು. ಅವತ್ತಿಂದ ಅವತ್ತು ಇದು ಮಾಡಿದ್ರು ಏ ನಂಗೆ ಒಟ್ಟ ಒಯ್ಕೊಂಡವಳೆ ಅಮ್ಮಂಗೆ ಆಡ್ತಾಳೆ.
ಅಯ್ಯೋ, ಅವ್ರದ್ದು ಯಾತಿಲ್ ತಗ ಬೆಂಗ್ಳೂರಿಗೆ ಇಷ್ಟು ದಿನ ಕಷ್ಟಪಟ್ಟೆವ್ರಿ. ಏನೋ ನಾನು ಸುಮ್ಮನೆ ಇಲ್ದ ಅಲ್ದಲ್ಲೇ ಇಲ್ಲಿ ಕರ್ಸ್ಕೊಬಿಟ್ಟೆ. ಅದಕ್ಕೆ ಮತ್ತೆ ಯಾನ ಕರ್ಸ್ಕೊಂಬಕ್ ಹೋಗ್ಬಾರ್ದು ಸುಮ್ಮನೆ ಅಂತ ಹೇಳೋದು. ಸುಮ್ಮನೆ ಕರ್ಸ್ಕೊಳಂಗೆ ಆತ್ ಹೋಗತ್ತ.
ಇಲ್ಲೋಳು ಈ ವರ್ಷ ಐತೆ ಬೆಂಗ್ಳೂರಿಗೆ ಹೋಗವಿ ಆತ ಆತ ಇನ್ ಕೈಕೆಲ್ಲ ಮುಂದಕ್ಕೆ ತೆಗ್ದಿಲ್ಲ. ಬರೀ ಬಿಲ್ಡಪ್ ಅಷ್ಟೇ, ಬರೀ ಬುಗ್ಗು. ಹೇಳ್ತಾಳೆ ಅಷ್ಟೇ ನಾ ಹಿಂಗೆ ಹಿಂಗೆ ಅಂತ. ನಾವು ಆಗತ್ತಿಗೆ ಕೈಯಾಗ್ಲುದ ಕಳ್ಕೊಂಡಿದ್ದೀವಿ. ಅದಕ್ಕೆ ಮತ್ತು ನಮ್ಮಣ್ಣ ಅವಳು ನೋಡಿದ್ರೆ ಸಿಟ್ಟು. ಸುಮ್ಮನೆ ಯಾಕೆ ಕೊಟ್ಟುನು? ನಾವು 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 ಚೆನ್ನಾಗಿದ್ರೆ ಯಾವುದಿರಲ್ಲ, ಅವ್ರದ್ದು ಅವ್ರದ್ದು ಹೆಂಗನ ಆಗ್ಲೇಳು ಅಲ್ವಿ. ನಾವು ಚೆನ್ನಾಗಿ ಇತ್ಕೊಂಡು ಹೋದ್ರೆ ಆತ ಅವಳಿಗೆ ಗೊತ್ತಾಗಬೇಕು. ನೋಡಪ್ಪ, ನಾನು ಸುಮ್ಮನೆ ನಿಷ್ಠುರ ಆದ್ನಲ್ಲಪ್ಪ ಇವ್ರ ತಾಗೆಲ್ಲನ, ಅವ್ರವರು ಎಲ್ಲ ಚೆನ್ನಾಗಾದ್ರಲ್ಲಪ್ಪ ಅಂಬೋದು ಅವಳಿಗೆ ಗೊತ್ತಾಗುತ್ತಡಿ. ನಾಳೆಯಿಂದ ತೆಗೆದ್ಬಿಡ್ತೀನಿ ಸುಮ್ಮನೆ ಯಾಕತ್ಲಾಗೆ. ನಾಳೆ ನಾಡ್ದಿಂದ ತೆಗಿತೀನಿ, ನಾಳೆಗೆ ಮಂಗಳವಾರ, ನಾಡ್ದಿಂದ ತೆಗೆದ್ಬಿಡ್ತೀನಿ. ಸೋಮವಾರದಿಂದ ಎಲ್ಲ ಖಾಲಿ ಮಾಡಿ ಸುಮ್ಮನೆ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಯಾಕೆ ಸುಮ್ಮನೆ ಅತ್ಲಾಗೆ ಅವಕ್ಕೆಲ್ಲ ನಮ್ಗೆಲ್ಲ ಸುಮ್ಮನೆ ಯಾರನ್ನೊಬ್ರು ದುಡ್ಕೋಬೇಕು, ಯಾರನ್ನೊಬ್ರು ಮಾಡ್ಕೋಬೇಕತ್ತಾಗೆ, ಸುಮ್ಮನೆ ಯಾಕತ್ತ.
ಹಂಗೆ ಮಾಡೋ ಮತ್ತೆ ಸುಮ್ಮನೆ ನೀನು ಏನು ಮಾಡೋಕ್ಕಾವತ್ತು ರೀತಮ್ಮ? ಈಗ ಜನ ಯೋಸ್ತಿನ ಮಾತಾಡ್ತಾರೆ, ಮಾತಾಡೋರು ಏನು 2 ದಿನ ಮಾತಾಡ್ತಾರೆ, ಸುಮ್ಮನೆ ಆಗ್ತಾರೆ ಅಷ್ಟೇ, ಆಮೇಲೆ ಯಾರು ಮಾತಾಡಲ್ಲ.
ಅದೇ ಮತ್ತೆ ಈಗ ಲಾಸ್ ಆಗೋದಕ್ಕೆ ಯಾಕೆ ಮಾಡ್ಬೇಕಮ್ಮ? ಏನೋ 1 ರೂಪಾಯಿ 8 ಆಣೆ ಲಾಭ ಬರೋದಕ್ಕಾದ್ರೆ ಮಾಡ್ಬೋದು, ಲಾಸ್ ಆಗೋದಕ್ಕೆ ಮಾಡಬಾರ್ದು ಯಾವುದೇ ಆಗಲಿ. 1 ರೂಪಾಯಿ ಅದರಿಂದ ಆದಾಯ ಬರುತ್ತೆ ಅಂದರೆ ಮಾತ್ರ ಮಾಡಬೇಕೇ ಹೊರತು ಸುಮ್ಮನೆ ಈಗ ಮಾಡೋಕ್ಕೆ ಕೆಲಸ ಇಲ್ದಲೇ ಮಾಡ್ದಂಗೆ ಆಗುತ್ತೆ. ಅಲ್ಲಿ ಬರೀ ಹಾಕೋದು ತರೋದು ಹಾಕೋದು ತರೋದು ಮಾಡೋದು ಮಾಡಿದರೆ ಸುಮ್ಮನೆ ಲಾಸ್ ಆಗಿಬಿಡುತ್ತೆ ಕಣಮ್ಮ ರೀತಮ್ಮ. ಸುಮ್ಮನೆ ನೀನು ಕಷ್ಟಪಟ್ಟು ಮಾಡೋದಕ್ಕೂ 1 ರೂಪಾಯಿ ಇಲ್ದಂಗೆ ಅವತ್ತು ಕೆಲ್ಸಕ್ಕೆ ಹೋದರೆ ಇನ್ನು ಕೈ ಕಾಲು ದಿಮ್ಗ ಇದ್ದಾವೆ. ಕೂಲಿ ಹೋದ್ರೂ ಎಷ್ಟೋ ದುಡ್ಡು ದುಡ್ಕೋಬೋದು, ದಿವ್ಸಕ್ಕೆ 300 300 350 ರೂಪಾಯಿ ಕೂಲಿ ಎಷ್ಟೋ ದುಡ್ಕೋಬೋದು. ಸುಮ್ಮನೆ ಒಟ್ಟು ಪಾಟ್ ಬೀಳೋದಕ್ಕೆ ನಾನು ಹಾಕಿ ಎಲ್ಲ ಲಾಸ್ಟ್ ಬಂಡವಾಳ ಹಾಕೋದು ಮಾಡಬಾರ್ದು ಯಾವುದೇ ಆಗಲಿ ಜಾಸ್ತಿನ. ಸುಮ್ಮನೆ ದುಡ್ಕೊಂಬರೋದು ನೋಡ್ಬೇಕು ಎಲ್ಲನೇ ಆಗಲಿ. 5,000ನೇ ಆಗಲಿ, ತಿಂಗ್ಳಿಗೆ 10,000ನೇ ಆಗಲಿ, ಬಂಡವಾಳ ಹಾಕ್ತಂಗೆ ದುಡಿಬೇಕು. ಗಳಮ್ಮ, ತಿಂಗ್ಳಿಗೆ 10,000 ದುಡಿ, ಬಂಡವಾಳ ಹಾಕ್ತಂಗೆ ದುಡಿಬೇಕಮ್ಮ. ಬಂಡವಾಳ ಹಾಕಿ ಬಂಡವಾಳ ತೆಗಿಯೋದು ಭಾಳ ಕಷ್ಟ ಇವಾಗಿನ ಕಾಲದಾಗೆ. ಬಂಡವಾಳ ಎಲ್ಲ ಮಾಡ್ಕೊಂಬೋದು ಆಗಲ್ಲ, ಸುಮ್ಮನೆ ಆಗಲ್ಲ, ಅಷ್ಟು ಕಷ್ಟ ಇವಾಗಿನ ಕಾಲದಾಗ. ನಾವು ಬಂಡವಾಳ ಹಾಕಿ ಬಂಡವಾಳ ತೆಗಿತೀವಿ ಅಂಬೋದು ಯಾವುದೇ ಆಗಲಿ, 10,000 ಆಗಲಿ ತಿಂಗಳಿಗೆ ಬಂಡವಾಳ ಹಾಕ್ದಂಗೆ ದುಡ್ಕಮ್ಮ ಅಂತದ್ ನೋಡ್ಬೇಕು. ಸುಮ್ಮನೆ ಯಾಕೆ ತೆಗೆದು ಬಿಡತ್ತಾಗಿ ಇನ್ನೇನು. ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಮಾತಾಡೋರೇನು ಮಾತಾಡ್ತಾರೆ, ಅವರೇ ಅವಳೇ ಅಂತಾಳೆ ಅಂಬ್ಲೇಳು. ಅವಳ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ನೀನು. ಏ ಬಂಡವಾಳ ಹಾಕೋದು ನಾನು, ತರೋಳು ನಾನು, ನಾನು ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗೋಣ ಅಂದ್ರು ಅಂಬ್ಲೇಳು. ಅವಳಿಗೆಲ್ಲ ಎದ್ರಕೊಂಡ್ರೆ ಆತಲ್ಲ, ನಾನು ಅವಳೆ ಒಂಬತ್ತಕ್ಕೆಲ್ಲ ನಾನೇನು ತಲೆ ಕೆಡ್ಸ್ಕೊಂಬಕ್ಕಾಗಲ್ಲ, ನನಗೆ ಗೊತ್ತೈತೆ ಯಾರು ಹಾಕ್ಯಂತಾರೆ. ನಾನು 1 ರೂಪಾಯಿ ಲಾಸ್ ಮಾಡ್ಕೊಂಬಕ್ಕೆ ತಯಾರಿಲ್ಲ ಅಷ್ಟೇನು. ಏನೋ ಅನ್ಕಂಬ್ಲೆ. ನಾನು ಅಂಗಡಿನ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ದೀಪು ಸಂತಪ್ಪ ಅವರೆಲ್ಲ ಮಾಡ್ಕೊಂಬ್ಲೆ, ಅವರೇ ಮಾಡ್ಕೊಂಡು ಅವರೇ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಕ್ಲೋಸ್ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಸುಮ್ಮನೆ ನನಗೆ ಆಗೋದಿಲ್ಲ, ಅವ್ರಿಗೆ ಚೆನ್ನಾಗಿ ಆಗುತ್ತೆ ಅಂತ ಅವರೇ ಮಾಡ್ಕೊಂಬ್ಲತ್ತ, ಅವ್ರು ಮೊದಲಿಂದಲೂ ಮಾಡಿದ್ದಾರೆ ಅಂತೇಳಿ ನಾನು ಕ್ಲೋಸ್ ಮಾಡಿಬಿಡೋಣ ಅಂತ ಇದ್ದೀನಿ. ಆ ಸವಿತನ ಮ್ಯಾಗ್ಲು ಇದಕ್ಕಾದ್ರೂ ನಾನು ಮಾಡೋಣ ಅಂತಿದ್ದೀನಿ. ನನಗೂ ಸಣ್ಣಪ್ಪ ಅಣ್ಣಗೂ ಸತ್ಯಕಾಯಿಗೂ ಇಲ್ಲೂ ತಂದಿಕ್ಬಿಟ್ಲಲ್ಲ ಅವಳು, ಅದಕ್ಕೆ ಅವಳ ಮ್ಯಾಗ್ಲು ಇದಕ್ಕಾಗಿನ ನಾನು ಇದು ಮಾಡಿಬಿಡ್ತೀನಿ. ಆದ್ರೂ ಲಾಸೇನೆ, ಅದಕ್ಕೆ ಲಾಸ್ ಆಗೋದಕ್ಕೆ ನಾನು ತೆಗಿಬೇಕು ಅಂತ ಇದ್ದೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.